Hello friends, welcome back to Gowthamisworld YouTube ಚಾನೆಲ್ಗೆ. ಇವತ್ತು ವಿಡಿಯೋ ಏನಪ್ಪ ಅಂತ ಅಂದರೆ ನನ್ನ ಹೊಸ ಶಾಪಿಂಗ್. ಸೊ ರೀಸೆಂಟಾಗಿ ಶಾಪ್ ಮಾಡಿರೋದೆಲ್ಲ ಕಲೆಕ್ಷನ್ ಇಲ್ಲಿದೆ. ಸೊ ಅದನ್ನ ತೋರಿಸ್ತಾ ಇದ್ದೀನಿ. ಯಾವುದೋ ಆನ್ಲೈನ್ ಅಲ್ಲ, ಇದು ಎಲ್ಲ ಡೈರೆಕ್ಟ್ ಶಾಪಿಂಗ್ ಮಾಡಿರೋದೆ. ಸೊ ಅದು ಯಾವ್ದು ಯಾವುದಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ಬರೋ ವೀಡಿಯೋಸ್ನ ಬೇಗ ನೋಡೋಕ್ಕೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. So first thing, yeah specs ಸಿಕ್ ಬಂತು ಫಸ್ಟ್ ಕೈಗೆ. ಸೊ ಇದು ಫಸ್ಟ್ ಕ್ರೈಯಿಂದ ಫಸ್ಟ್ ಕ್ರೈದು ಇದು ಗಿಫ್ಟ್ ಬಂದಿರೋದು. ಕೆಲವೊಂದು ಗಿಫ್ಟು, ಕೆಲವೊಂದು ಪರ್ಚೇಸ್ ಮಾಡಿರೋದು. ಸಕ್ಕತ್ತಾಗಿದೆ. ವಾವ್, ಸಕ್ಕತ್ತಾಗಿ ಅಂತಿದ್ದೀನಲ್ಲ, ಇಷ್ಟ ಆಯಿತು ನನಗೆ ಸ್ಪೆಕ್ಸು, ತುಂಬ ಇಷ್ಟ ಆಯಿತು. ಸೊ ಈ ಬ್ಯಾಗ್ ಬೇರೆ ಕೊಟ್ಟಿದ್ದಾರೆ. ಇರಲಿ ಅಲ್ಲಿ ಅಬ್ಬಾ ವಿಡಿಯೋ ಫುಲ್ಲು ಹಾಕ್ಕೊಳ್ಳೋಣ. Let's try. ಯಾ, ಇರಲಿ ಅಲ್ಲ ವಿಡಿಯೋ ಫುಲ್ಲು, ಆಮೇಲೆ ಎತ್ತಿಡೋಣ. ಡನ್. ಆ್ಯಂಡ್ ನೆಕ್ಸ್ಟ್ ಯಾವ್ದು ಬರುತ್ತೋ ಅದು. This is from Trends. ದೊಗ್ಲೆ ದೊಗ್ಲೆ T shirt ಹೇಗೆ ಕಾಣ್ತಿದೆ ನನಗೆ? ಕಲರು ಚೆನ್ನಾಗಿದೆಯಾ? ಇದು ಟ್ರೆಂಡ್ಸಲ್ಲಿ ತೊಗೊಂಡಿದ್ದು, three ninety nine. Okay, and the next next ಯಾವ್ದು ಬರುತ್ತೆ ಟಾಪ್ ನೋಡೋಣ. ಯೆಲ್ಲೋ ವಿತ್ ಪಿಂಕ್, ಸೇಮ್ ಇದು ಅದೇ ಥರ ತೊಗೊಂಡಿದ್ದೀನಿ ಇವಾಗ ಟ್ರೆಂಡ್ ದೊಗ್ಲೆ ದೊಗ್ಲೆ. ಸೊ ಫುಲ್ ಸ್ಲೀವ್ಸ್ ಇದು, ಆಗಲೇ ತೋರಿಸಿದ್ದ ಹಾಫ್ ಸ್ಲೀವ್ಸು. ಹೇಗೆ ಕಾಣ್ತಿದೆ? ಹಾಕಿ ತೋರ್ಸೋಕ್ಕಾಗಲ್ಲ because ಕೈ ಫುಲ್ ಮೇಲೆ ಹತ್ತಕ್ಕಾಗಲ್ಲ, ಸೊ ಅದಕ್ಕೆ ಹಿಡ್ಕೊಂಡು ತೋರಿಸ್ತಿರ್ತೀನಿ. ಹೇಗೆ ಕಾಣ್ತಿದೆ ಈ ಕಲರ್ ನನಗೆ? ಇದು ಕೂಡ ಟ್ರೆಂಡ್ಸ್ದೇನೆ.
ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ.
ಯಾವ ಟಿ
ಶರ್ಟ್ ನಂಗೆ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ನಿಮಗೆ ಯಾವ್ದು ಇಷ್ಟ ಆಯಿತು ಹೇಳಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಆ್ಯಂಡ್ ನನಗೆ ಯಾವ್ದು ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಇದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು, ಸಕ್ಕತ್ತಾಗಿದೆ. ಫುಲ್ ಸ್ಲೀವ್ಸು, ಬ್ಯಾಕ್ ಸಕ್ಕತ್ತಾಗಿದೆ. ಥಡಾಮ್, ಸ್ಲೀವ್ಸಲ್ಲೂ ಎಲ್ಲ ಲೆಟರ್ಸ್ ಇದೆ. ನನಗೆ ತುಂಬಾ ಇಷ್ಟ ಆಗೋಯಿತು, ಸಕ್ಕತ್ತಾಗಿದೆ. ಮೇ ಬಿ ಇನ್ನು ಸ್ವಲ್ಪ ದಿನ ನೆಕ್ಸ್ಟ್ ವೀಕಲ್ಲಿ ಇದು ರಿಮೂವ್ ಮಾಡಿಬಿಡ್ತಾರೆ. ನಾ ಹಾಕ್ಕೊಂಡು ರೀಲ್ಸ್ ಮಾಡ್ತೀನಿ ಎಲ್ಲದೂ. ನೀವು ನನ್ನ ಇನ್ಸ್ಟಾಗೆ ಬಂದು ಅಲ್ಲಿ ನೋಡ್ಬೋದು. ಇದು ಬಂದು ಎಲ್ಲಿ ತೊಗೊಂಡಿದ್ದು? ಜುಡಿಯೋ ಅಲ್ಲಿ ತೊಗೊಂಡಿದ್ದು. ಜುಡಿಯೋ ಅಲ್ಲಿ ತೊಗೊಂಡಿರೋದು ಫೋರ್ ನೈಂಟಿ ನೈನ್. ಸೆಲ್ಫಿ ಕ್ಯಾಮ್ರಲ್ಲಿ ಮಾಡ್ತಾಯಿದ್ದೀನಲ್ವ, ಸ್ವಲ್ಪ ಇದೆಲ್ಲ ನಿಮಗೆ ಪ್ರೈಸ್ ಎಲ್ಲ ಉಲ್ಟಾ ಕಾಣ್ತಿದೆ. It's okay, ಯಾರೂ ಇಲ್ಲ. ಸೊ that selfie ಕ್ಯಾಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಹೇಗೆ ಕಾಣ್ತಿದೆ ಅದು? ಅದು ನನ್ನ ಫೇವ್ರೇಟ್. ಇಷ್ಟು ಟಾಪ್ಸಲ್ಲಿ ಫೇವ್ರೇಟ್ ಅದು, ನಂಗೆ ತುಂಬ ಇಷ್ಟ ಆಯಿತು. ಇನ್ನೂ ಒಂದು ಟಾಪ್ ಇದೆ, ಅದು ಇಷ್ಟ ಆಯಿತು. ಎರಡು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲಿ ಇದು ಒಂದು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. And the next one is skirt. ಅಬ್ಬಾ, ಬ್ಲ್ಯಾಕ್ ಸ್ಕರ್ಟು ಸಕ್ಕತ್ತಾಗಿದೆ. You set you ಸೆಟಾ ಅಂತ ಬ್ರ್ಯಾಂಡು. You ಸೆಟಾ you ಸೆಟ್ಟ ಹಾಂ ಯು ಸೆಟಾನೇ ಅನಿಸುತ್ತೆ. ಯು ಸೆಟಾ from this brand and the cost four hundred. ತುಂಬಾ ಚೆನ್ನಾಗಿದೆ ಸ್ಕರ್ಟು. ಸ್ಕೂಲ್ ಇದರ ಥರ ಸಖತ್ ಇಷ್ಟ ಆಯಿತು ಇದು ನನಗೆ. ನೆಕ್ಸ್ಟ್ ಒನ್ ಜೀನ್ಸ್. ಹೇಗೆ ತೋರಿಸ್ಲಿ ನಾನು, ಸಕ್ಕತ್ತಾಗಿದೆ. ಸೈಡಲ್ಲಿ ಈ ಥರ ಪಾಕೆಟ್ಸ್ ಇದೆ. ಆಮೇಲೆ ಲೆಗ್ಸ್ ಹತ್ರ ಈ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಬೇಕಂದರೆ ಫಿಟ್ ಟೈಟ್ ಇನ್ನೂ ಫಿಟ್ ಮಾಡ್ಕೊಳ್ಳೋಕ್ಕೆ ಈ ಥರ ಬಟನ್ ಇದೆ. ಆ್ಯಂಡ್ ಎಲಾಸ್ಟಿಕ್. ಆ್ಯಂಡ್ ಇದು ಬಂದು seven hundred six ninety nine. ಇಲ್ಲೂ ಕೂಡ ಈ ಥರನೇ ಇದೆ, ಲೆಗ್ಗಲ್ಲಿ ಇದೆಯಲ್ಲ ಆ ಥರ ಎಲಾಸ್ಟಿಕ್. ನನಗೆ ಜೀನ್ಸಲ್ಲಿ ಎಲಾಸ್ಟಿಕ್ಕೇ ಇಷ್ಟಪಡ್ತೀನಿ ಬಟನ್ಗಿಂತ. The next one ಪರ್ಪಲ್ ಕಲರ್ ಹೇಗೆ ಕಾಣ್ತಿದೆ ಹೇಳಿ. ಹೇಗೆ ಕಾಣ್ತಿದೆ? ಇದು ಜುಡಿಯೋನಲ್ಲಿ ತಗೊಂಡಿರೋದು, ಒನ್ ಸೆವೆಂಟಿ ನೈನ್ ಅಷ್ಟೇ ಇದು. ಚೆನ್ನಾಗಿದೆ ಅಲ್ಲ? One seventy nine. ನಾನು ಬಟ್ಟೆಗೆಲ್ಲ ಸಿಕ್ಕಾಪಟ್ಟೆ ಎಲ್ಲ ಇನ್ವೆಸ್ಟ್ ಮಾಡಲ್ಲ, ಕಮ್ಮಿ ಬಜೆಟಲ್ಲೇ ತಗೋತೀನಿ. ಇನ್ವೆಸ್ಟ್ ಯಾವುದಕ್ಕೆ ಮಾಡ್ತೀನಂದರೆ ಸ್ವಲ್ಪ ಪಾರ್ಟಿ ವೇರ್, ಲೈಕ್ ಯಾವ್ದನ್ನ ಸ್ವಂತ ಮನೇಲಿ ಕ್ಲೋಸ್ ರಿಲೇಷನ್ ಮದುವೆ ಮತ್ತು ಬರ್ಡೇ, ಆ ಥರದಕ್ಕೆ ಸ್ವಲ್ಪ ಇನ್ವೆಸ್ಟ್ ಮಾಡ್ತೀನಿ. ರೆಗ್ಯುಲರ್ ನಾರ್ಮಲ್ ಕ್ಲಾತ್ಸ್ ಅಂತಂದರೆ ತುಂಬ ಮನಿ ಬಟ್ಟೆಗೆ ಇನ್ವೆಸ್ಟ್ ಮಾಡೋದಿಲ್ಲ ನಾನು. ಕಾಸ್ಟ್ಲಿ ಅನಿಸಿದ್ರೆ ನೋ ತೊಗೊಳ್ಳೋದಿಲ್ಲ. ಕೆಲವೊಂದು ಬಟ್ಟೆ ಕಾಸ್ಟ್ಲಿ ಅನಿಸಿದ್ರು ಬೇಕನ್ನಿಸ್ದಾಗ ತಗೋ. ಇನ್ಸ್ಟಾಲ್ಲೂ ತುಂಬ ಜನ ಬಟ್ಟೆ ಬಗ್ಗೆನೇ ಕಮೆಂಟ್ ಮಾಡ್ತಿರ್ತಾರೆ, ಇದೆಲ್ಲಿ ತೊಗೊಂಡ್ರಿ ಅದೆಲ್ಲಿ ತೊಗೊಂಡ್ರಿ ಕೇಳ್ತಿದ್ರು ಮೊದಲು. Accident last time two years back accident ಆದಾಗಿಂದ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ವೆರೈಟೀಸ್ ಹಾಕೋದು. ಆವಾಗ ಒಂದು ಸಿಕ್ಸ್ ಫಾ ಸಿಕ್ಸ್ ಸೆವೆನ್ ಮಂತ್ಸ್ ಮೇಲಾಯ್ತು ಆವಾಗ ಕೈ ಸರಿ ಹೋಗೋದಕ್ಕೆ. ಸೊ ಆಮೇಲೆ ಸರಿ ಹೋಯಿತು. ಆಮೇಲೆ ಇಮ್ಮಿಡಿಯೇಟ್ ಮತ್ತೆ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ. ಈಗ ರೆಡಿ ಆದಮೇಲೆ ಮತ್ತೆ ಮೊದಲು ಗೌತಮಿನ ಹೇಗಿದ್ಲೋ ಮೊದಲು ಗೌತಮಿ ಹಾಗೆ ನೋಡ್ತೀರಾ. I will come back with bang. And the next one, ಇದಂತೂ ಸಖತ್ತಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫ್ರಂಟ್ ಯಾವುದು ಬ್ಯಾಕ್ ಯಾವುದು? ಇದೆ ಫ್ರಂಟ್. ಫುಲ್ ಸ್ಲೀವ್ಸ್, ಈ ಕಡೆ ವೈಟ್, ಈ ಕಡೆ black. I am a black lover, favourite colour black. ಹೇಗೆ ಕಾಣ್ತಿದೆ ಕ್ಲಾತ್ ಅಂತೂ ಇದು, ಓ ಮೈ ಗಾಡ್, ಅಷ್ಟು ಸಾಫ್ಟಾಗಿದೆ. ಮುಟ್ಟಿದ್ರೆ ಸಕ್ಕತ್ತಾಗಿದೆ ಇಟ್ಕೊಳ್ಳೋಕ್ಕೆ. ತುಂಬಾ ಸಾಫ್ಟ್ ಕ್ಲಾತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. This is from Trends, seven hundred. ಇದನ್ನು ಗಿಫ್ಟ್ ಬಂದಿರೋದು. ಆ್ಯಂಡ್ the next thing, ಇದನ್ನು ಸಖತ್ ಇಷ್ಟ ಆಯಿತು ನನಗೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೇಗಿದೆ?
I think ಆದರೆ ಇದೊಂದು ಹಾಕ್ಕೊಂಡು ತೋರಿಸ್ತೀನಿ ನಾನು. I try. ಕೈ ಒಳಗಡೆ ಹೋದರೆ, ಬ್ಯಾಂಡೇಜು ಒಳಗಡೆ ಹೋಗುತ್ತೆ ಅಂದರೆ ನಾನು ಇದೊಂದು ಹಾಕಿ ತೋರಿಸ್ತೀನಿ, ಎರಡು ಯಾವುದಾದ್ರೂ, ಒಂದು ಅಥವಾ ಎರಡು. I try. ಲಾಸ್ಟಲ್ಲಿ ಹಾಕ್ತೀನಿ ವಿಡಿಯೋ ಲಾಸ್ಟಲ್ಲಿ. ಹೇಗಂತಿದೆ ಬ್ಲ್ಯಾಕು? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಿದು. ಸಿ, ಇದು ಬಂದು ಝುಡಿಯೋ ಸಿಕ್ಸ್ ಹಂಡ್ರೆಡ್. ಇದು ನಾನೇ ತಗೊಂಡಿದ್ದು. ಆ್ಯಂಡ್ ಇನ್ನೇನಿದೆ? ನಥಿಂಗ್, ಇನ್ನು ಮುಗೀತು. ಆ್ಯಂಡ್ ಇದು ಸ್ಟೋಲ್ಸ್ ತಗೊಂಡೆ ನಂದು, ವೇಲ್ ಥರ ಸ್ಟೋಲ್, ಸ್ವಲ್ಪ lengthy stoles. First one and second one and third one and fourth one. Stoles ಇರಲಿಲ್ಲ, ಹಳೇದೆಲ್ಲ ಖಾಲಿ ಆಗಿದೆ, ಹೊಟ್ಟೋಗಿದೆ, ಕಳೆದೋಗಿದೆ. ಆ ಸ್ಟೋಲ್ಸ್ ಇಲ್ಲ ನನ್ನ ಹತ್ರ. ಸೊ ಅದಕ್ಕೆ ನಾಲ್ಕು ಸ್ಟೋಲ್ ತಗೊಂಡೆ ಟ್ರೆಂಡ್ಸಲ್ಲಿ. ಹೇಗಿದೆ? ಯಾವ್ದು ಇಷ್ಟ ಆಯಿತು? ಸೊ ಡ್ರೆಸ್ಸಸ್, ಕುರ್ತಾಸ್ ಹಾಕಿದಾಗ, ಟೆಂಪಲ್ಸ್ಗೆ ಹೋದಾಗ ಮತ್ತು ಡ್ಯಾನ್ಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಆಗಿರೋದ್ರಿಂದ ವೇಲ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಅದಕ್ಕೆ ಸ್ಟೋಲ್ಸ್ ಫೋರ್ ತೊಗೊಂಡಿದ್ದೀನಿ. ಅಷ್ಟೇ, ಖಾಲಿ ಆಯಿತು. ಈಗ ಅದೊಂದೆರಡು ಟಾಪ್ ಮಾತ್ರ ಟ್ರೈ ಮಾಡ್ತೀನಿ. ಕೈ ಒಳಗಡೆ ಹೋಗುತ್ತೆ ಅಂದರೆ I wear. So ಯಾವ್ದು ಯಾವ್ದು ಆಗುತ್ತೆ ಅಷ್ಟು ವೇರ್ ಮಾಡ್ತೀನಿ, ನೋಡೋಣ. ಹೇಗೆ ಕಾಣ್ತಿದ್ದೀನಿ ಇದರಲ್ಲಿ? ಓಕೆ, ಹೇಗಿತ್ತು ನನ್ನ ಹೊಸ ಬಟ್ಟೆ? ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಟಾಪು ಕಮೆಂಟ್ ಮಾಡಿ. ಹಾಗೇನೆ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಬೆಲ್ ಬಟನ್ ಒತ್ತಿ. ಆ್ಯಂಡ್ ಮತ್ತೊಂದು ವಿಡಿಯೋಲ್ಲಿ ಸಿಗೋಣ. ಬಾಯ್ ಬಾಯ್. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. Bye, take care.